ಕನ್ನಡ ನಾಡಿನ ಸಮಸ್ತ ಜನತೆಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕೃಷ್ಣ. ಈ ದಿನದ ಚಿಕ್ಕ ಪ್ರಶ್ನೆಯಲ್ಲ ಸ್ನೇಹಿತರೆ, ಒಂದು ಮಾಹಿತಿ. ಸ್ನೇಹಿತರೆ, ಜನವರಿ ಒಂದು ಎಂಬುದು ಕೇವಲ ಕ್ಯಾಲೆಂಡರ್ನಲ್ಲಿ ಬದಲಾವಣೆಯನ್ನು ಹೊಂದುತ್ತಿರುವಂತಹ ಒಂದು ದಿನಾಂಕ ಅಷ್ಟೇ. ಆದರೆ ಭಾರತೀಯ ಹಿಂದೂಗಳಾದಂತಹ ನಾವು ಯುಗಾದಿಯನ್ನು ಹೊಸ ವರ್ಷವಾಗಿ ಆಚರಿಸಬೇಕು. ಯಾಕಂದರೆ ಸ್ನೇಹಿತರೆ, ಈ ದಿನ ನೀವು ಪಾರ್ಟಿ ಮಾಡ್ಬೋದು, ಏನೇ ಮಾಡಿ, ಆದರೆ ನಮ್ಮ ಒಂದು ಸಂಪ್ರದಾಯವನ್ನು, ನಮ್ಮ ಒಂದು ಧರ್ಮವನ್ನು ನಾವು ಯುಗಾದಿ ಎಂದೇ ಆಚರಿಸಬೇಕು. ಹಾಗಾಗಿ ಯಾರು ಯುಗಾದಿಯನ್ನು ಮರೆಯದೆ ಹೊಸ ವರ್ಷವನ್ನು ಅದು ಎಂದು ತಿಳಿದು ನೀವು ಈ ದಿನವನ್ನು ಹೊಸ ವರ್ಷ ಅಂತ ಅಷ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಸಂತೋಷಕ್ಕೆ ನಾನು ಯಾವುದೇ ಕಣಿಯನ್ನು ಹಾಕ್ತಾ ಇಲ್ಲ, ಆದರೆ ನಮ್ಮ ಒಂದು ಧರ್ಮವನ್ನು ಮರಿಬಾರ್ದು ಅಂತ ನಾನು ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೇನೆ ಅಷ್ಟೇ. ಕೇವಲ ಇದು ಒಂದು ಕ್ಯಾಲೆಂಡರ್ನಲ್ಲಿ ಬದಲಾವಣೆಯನ್ನು ಹೊಂದುವಂತಹ ಒಂದು ದಿನಾಂಕ ಅಷ್ಟೇ. ನಿನ್ನೆನೇ ಆಗಿರ್ಬೋದಾಗಿತ್ತು ಜನವರಿ ಒಂದು, ಇಲ್ಲ ನಾಳೆನೇ ಆಗಿರ್ಬೋದಾಗಿತ್ತು, ಇವತ್ತೇ ಆಗಿದೆ. ಅದು ಕ್ಯಾಲೆಂಡರ್ನ ಒಂದು ಮಹಿಮೆ ಅಷ್ಟೇ.